ಸಮಸ್ಯೆ ಕಂಪ್ಲೀಟ್ ಜಾಲ್ ಗರ್ತದು ಐಟ್ ಬಟಟದ ಬೂರು ನಡೋಡು.
ಹೌದಾ?
ಇರ್ ನಮಗೆ ಡಿಂಗ್ ಆಗ ಬಿಂಗ್.
ನೀರೇ ಆಗ್ತಾ ಉಂಟು ಜಾಸ್ತಿ ಜಾಸ್ತಿ.
ಅದನ್ನ ಮುಳುಗಿಸಿ ಮುಳುಗಿಸಿ ತಿನ್ಬೇಕು ನೀವು.
ಇಲ್ಲ, ನಾನು ಕಚ್ಚಿ ಕಚ್ಚಿ ತಿಂದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಯಾವಾಗ ಸ್ಟಾರ್ಟ್ ಆಗಿದೆ?
ಅದು ಮುಳುಗಿಸಿ ಚೀಪ್ಬೇಕು ಅವಾಗ ಖಾಲಿಗೆ. ಅವರು ನೋಡಿ.
ಅಲ್ಲ, ಇದೊಂದು ಕ್ಯಾಂಡಿ ಯಾವಾಗ ಸ್ಟಾರ್ಟ್ ಆಗಿದೆ ಅವಾಗ?
ನನ್ನ ಅಮ್ಮನದ್ದು ಕಾಮಿಡಿ ನೋಡಿ. ಅವರು ಖಾಲಿ ಐಸ್ ಗೆಡ್ಡೆಯನ್ನು ಮಾತ್ರ ಕಚ್ಚಿ ಕಚ್ಚಿ ತಿಂತ ಇದ್ದಾರೆ. ಇದನ್ನು ಮುಳುಗಿಸಿ ತಿನ್ಬೇಕು.
ನಾನು 9 ವರ್ಷ ಆಯ್ತಲ್ಲ, 9 ವರ್ಷ ಆಯ್ತು. 9 ವರ್ಷದ ಮುಂಚೆ ಇದು ತಿನ್ಲಿಲ್ಲ. ಈಗ 9 ವರ್ಷ ಫಾರಿನ್ ಅಲ್ಲಿ ಇದ್ದೇನಲ್ಲ, ಅಲ್ಲಿಂದ ಬಂದ ಮೇಲೆ ನಾನು ತಿನ್ಲಿಲ್ಲ. ಫಸ್ಟ್ ಟೈಮ್ ತಿನ್ನೋದು ನಾನು.
ಹೌದಾ?
ಎಂತ ಮಾಡ್ಬೇಕು?
ಅದು ಮುಳುಗಿಸಿ ಚೀಪ್ಬೇಕು, ಮುಳುಗಿಸಿ ಮುಳುಗಿಸಿ ಚೀಪ್ಬೇಕು ಅದನ್ನು, ಕ್ಯಾಂಡಿಯನ್ನು. ಹಾ, ಹಾಗೇನೆ. ಅದನ್ನು ಕಚ್ಚಿ ತಿಂದ್ರೆ ಖಾಲಿ ಐಸ್ ಗೆಡ್ಡೆ ಮಾತ್ರ ಬರ್ತದೆ ಬಾಯಿಗೆ.
ಓ, ಅದರಿಂದ ನೀರು ತುಂಬಿದ್ದ ಇಲ್ಲಿ?
ಹೌದು.
अच्छा, आपको खाली हरिश्चंद्र घाट दिखा सकते हैं बस।
ಫ್ರೆಂಡ್ಸ್, ನಾವೀಗ ಯಾವ್ದ್ರಲ್ಲಿ ಕೂತಿದ್ದೇವೆ ಗೊತ್ತುಂಟಾ? ಟುಕ್ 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 ಗಾಡಿ, ಟುಕ್ ಟುಕ್. ये गाड़ी का नाम क्या है?
ये 80 घाट है।
नहीं, ये रिक्शा का नाम क्या है?
ಟೋಟೋ.
ಟೋಟೋ, ಟೋಟೋ ಗಾಡಿ ಅಂತೆ, ಟೋಟೋ ಗಾಡಿ.
ಇಲ್ಲಿ ಗಾಡಿ ಉಂಟು, ಟೋಟೋ ಗಾಡಿ ಉಂಟು, ಇಲ್ಲಿ ಎಲ್ಲ ರಿಕ್ಷಾಗಳಿದೆ.
So, ನಾವೀಗ ಇದೊಂಥರ ವೆರೈಟಿ ಗಾಡಿ, ಫುಲ್ ಓಪನ್. ಸೊ ನಾವಿವತ್ತು ಬಂದದ್ದು ಹರಿಶ್ಚಂದ್ರ ಘಾಟಿಗೆ. Varanasi ಯಲ್ಲಿ 84 ಘಾಟ್ ಇದೆ, ಅದರಲ್ಲಿ ಹರಿಶ್ಚಂದ್ರ ಘಾಟ್ ಕೂಡ ಒಂದು. ಇಲ್ಲಿ ನೋಡಿ ಹೇಗೆ ಹೆಣಗಳನ್ನು ಸುಡ್ತಾ ಇದ್ದಾರೆ ಅಂತ. ಇಲ್ಲಿ ತೀರಿದ ನಂತರ ಅವರ ಹೆಣಗಳನ್ನು ಸುಟ್ಟು ಅರ್ಧ ಅರ್ಧ ಸುಟ್ಟು ನದಿಗೆ ಹಾಕಿ ಬಿಡ್ತಾರೆ. ದಿವಸಕ್ಕೆ ಒಂದು 100-200 ಎಲ್ಲ ಹೆಣಗಳನ್ನು ಸುಡ್ತಾ ಇರ್ತಾರೆ. ಬಾಡಿಯನ್ನು ಸುಡುವಾಗ ಅರ್ಧ ಅರ್ಧ ಸುಟ್ಟು ಹೋಗಿರ್ತದೆ. ಅದನ್ನು ಪುನಃ ಪುನಃ ಮತ್ತೆ ಮತ್ತೆ ಅದನ್ನು ಸುಡಲ್ಲ, ಅದನ್ನು ಡೈರೆಕ್ಟ್ ಗಂಗಾ ನದಿಗೆ ಹಾಕಿ ಬಿಡ್ತಾರೆ.
ಹಾಯ್, ನಾವಿವಾಗ ಗಂಗಾರತಿ ಅಂತ ಉಂಟು, ಸೊ ನಾವು ಅಲ್ಲಿಗೆ ಹೊರಟಿದ್ದೇವೆ. ತುಂಬ ಫೇಮಸ್ ಅಂತೆ ಇಲ್ಲಿ kashi ಯಲ್ಲಿ, ವಿಶ್ವನಾಥ ಟೆಂಪಲ್ನ ಹತ್ತಿರನೇ ಉಂಟದು. ಇವತ್ತು ಸಂಜೆಯ ಪ್ರಯಾಣ ಆ ಕಡೆಗೆ ಹೋಗ್ತಾ ಉಂಟು ನಮ್ಮದು. ಬನ್ನಿ, ನಿಮ್ಮನ್ನು ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ, ನಿಮಗೂ ಎಲ್ಲ ತೋರಿಸ್ತೀವಿ. ಯಾಕಂದರೆ ತುಂಬ ಜನಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿಗೆ. ಯಾರೆಲ್ಲ ಬರ್ತಾರೆ ಅವರದ್ದು ಯಾರ್ದಾದ್ರೂ ವಿಡಿಯೋ ನೋಡಿದ್ರು ಎಲ್ರಿಗೂ ಪುಣ್ಯ ಸಿಗುತ್ತಲ್ಲ. ಸೊ ನಾವೆಲ್ಲನೂ ಇವತ್ತು ತೋರಿಸ್ತಾ ಇದ್ದೀವಿ, ಬನ್ನಿ.
ಬನ್ನಿ. ಗಂಗಾರತಿಯಲ್ಲಿ ಗಂಗೆಯನ್ನು ಪೂಜೆ ಮಾಡ್ತಾರೆ. ಅಸ್ಸಿಘಾಟಲ್ಲಿ ಗಂಗೆಯನ್ನು ಪೂಜೆ ಮಾಡ್ತಾರೆ. ಯಾಕೆ ಅಂದ್ರೆ ದೇವಿ ಶುಂಭ ನಿಶುಂಭರ ತಲೆ ಕಡ್ದು ಆ ಕತ್ತಿಯನ್ನು ಅಲ್ಲಿ ಬಿಸಾಡಿರ್ತಾರೆ. ಸೊ ಆ ಜಾಗಕ್ಕೆ ಅಸ್ಸಿಘಾಟ್ ಅಂತ ಹೆಸರು ಬರ್ತದೆ. ಸೊ ನಾವಿವತ್ತು ಅಸ್ಸಿಘಾಟಿಗೆ ಬಂದು ನಾವು ಗಂಗಾರತಿ ನೋಡ್ತಾ ಇದ್ದೇವೆ.
आपदामपहर्तारं दातारं सर्वसम्पदा सन्तु निरामयाः। सर्वे भद्राणि पश्यन्तु मा कश्चित् दुःखभाग् भवेत्। दीपदेव नमस्तुभ्यं आरोग्यं सुखदा। जय गंगे माता मैया, जय गंगे माता, जो नर तुमको ध्याता, जो नर मैया जी को ध्याता, मन वांछित फल पाता। जय गंगे माता। चंद्र ज्योत तुम्हारी जग निर्मल दाता मैया, तू है सुखदाता। तेरी गोद में आकर, तेरी गोद में आकर।
ನೋಡುವ, ಒಂದು ಟೇಸ್ಟ್ ನೋಡುವ ಅಲ್ವಾ? ಫಸ್ಟಿಗೆ ಒಂದು ಟೇಸ್ಟ್ ನೋಡುವ.
ತುಂಬಾ ಚೆನ್ನಾಗಿರ್ತಾರೆ. ವೆಜ್ ಮೋಮೋಸ್ ಅಂದ್ರೆ ಖಾಲಿ ಒಳ್ಳೆ ಪನ್ನೀರ್ ಅಂದ್ರೆ ಎಷ್ಟು ಚೆನ್ನಾಗಿರ್ತಾರೆ.
ನಾವು ಪನ್ನೀರ್ ತಗೊಳ್ಳೋಣ, ಆಯ್ತಾ?
ನೀವು ಯಾರಾದ್ರೂ ಪನ್ನೀರ್ ಮೋಮೋಸ್ ತಿಂದಿದ್ದೀರಾ ಅಥವಾ ಈ ತರ ಫ್ರೈ ಮಾಡಿದ್ದು ಏನಾದ್ರು ಮೋಮೋಸ್ ತಿಂದಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ.
ಇದು ನೋಡ್ಲಿಕ್ಕೆ ನಾನ್ ವೆಜ್ ತರ ಕಾಣಿಸಿದ್ರು ಕೂಡ ಇದು ನಿಜವಾದ ವೆಜಿಟೇರಿಯನ್.
ಮೋಮೋಸ್ ಮಾಡುವವರನ್ನು ನೋಡುವಾಗ ನೇಪಾಲೀಸ್ ತರ ಇದ್ದಾರೆ. ನೋಡುವ, ಚೈನೀಸಾ ಅಥವಾ ನೇಪಾಲೀಸಾ ಎಂತ ಅಂತ ಕೇಳುವ ಅವರ ಹತ್ರನೇ.
ನೇಪಾಲ್ ನೋಡಿ, ನಾ ಹೇಳಿಲ್ಲ, ನಾನು ಗೆಸ್ ಮಾಡಿದ್ದೆ ನೇಪಾಳಿ ಆಗಿರ್ಬೋದು. ನೇಪಾಳದವರದ್ದು ಫುಡ್ ಯಾವಾಗಲೂ ಸೂಪರ್ ಆಗಿರ್ತದೆ. ನಾನು ಇದಕ್ಕಿಂತ ಮೊದಲು ಟ್ರೈ ಮಾಡಿದ್ದೆ ನೇಪಾಳದವರದ್ದು, ಭಾರಿ ಚೆನ್ನಾಗಿರ್ತದೆ. ಇವತ್ತು ನಾವು ಫ್ರೈಡ್ ವೆಜ್ ಮೋಮೋಸ್ ತಿಂತಾ ಇದ್ದೇವೆ.
ಒಂದು ಪ್ಲೇಟಿಗೆ 50 ರೂಪಾಯಿ.
ಕೈಯಲ್ಲಿ ತಿನ್ಬೇಕೀಗ ನಾವು. 70 ಅಂತೆ.
ಟ್ರೈ ಮಾಡೋಣ.
ಬಿಸಿ ಬಿಸಿ ವಿನೀಶ್, ಬಿಸಿ ಬಿಸಿ.
ಸಮಸ್ಯೆ ಕಂಪ್ಲೀಟ್ ಜಾಲ್ ಗರ್ತದು ಐಟ್ ಬಟಟದ ಬೂರು ನಡೋಡು.
ಇರ್ ನಮಗೆ ಡಿಂಗ್ ಆಗ ಬಿಂಗ್.
ನೀವು ಈಗ ಆಗಬೇಕು, ತುಂಬ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಬಿಸಿ ಬಿಸಿ ಉಂಟು. ಹೇಗೆ ಉಂಟು ಅಂತ ಟೇಸ್ಟ್ ಮಾಡು. ತುಂಬಾ ಬಿಸಿ ಇದೆ. ಹುಳಿ ಹುಳಿ, ಖಾರ ಖಾರ ಎಲ್ಲ ಇದೆ.
ನೀವು ಮಾಡೋದಕ್ಕಿಂತ ತುಂಬಾ ಚೆನ್ನಾಗುಂಟು. ನೀವಿದ್ರ ಮುಂದೆ ಲೂಸ್.
ಹೌದಾ? ಹೌದಾ? ಆಯ್ತು, ಹಾಗಾದ್ರೆ ಮನೆಯಲ್ಲಿ ಎಂತದ್ದು ಇಲ್ಲ ನಿಮಗೆ?
ಆಯ್ತು.
ಇಲ್ಲಿ ಬಂದು ತಿನ್ಬೇಕು ಹಾಗಾದ್ರೆ ವಿನೀಶ್.